Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
CM DCM breakfast ಸಭೆಯ ನಂತರ ಸಚಿವರುಗಳು ಅಲರ್ಟ್ ಆಗ್ತಾ ಇದ್ದಾರೆ. ಸಿಎಂ ಆಪ್ತ ಬಣದ ಸಚಿವರಿಂದ ಸಭೆಗಳ ಮೇಲೆ ಸಭೆಯನ್ನ ಮಾಡಲಾಗ್ತಾ ಇದೆ. 2 ದಿನಗಳಿಂದ ರಾತ್ರಿ ಡಿನ್ನರ್ ಮೀಟಿಂಗ್ಸ್ ಅನ್ನ ಮಾಡ್ಕೊಳ್ತಾ ಇರೋದು. ಮೇಲ್ನೋಟಕ್ಕೆ ಕಾಂಗ್ರೆಸ್ನಲ್ಲಿ ಸ್ವಲ್ಪ ಮಟ್ಟಿಗೆ ತಾತ್ಕಾಲಿಕವಾಗಿ ಎಲ್ಲವೂ ಸರಿ ಹೋಯ್ತು ಅಂತ ಅನ್ನಿಸ್ತಾ ಇದೆ. ಕಾರಣ ಸಿಎಂ ಮತ್ತು ಡಿಸಿಎಂ ಅವ್ರವ್ರ ಮನೆಗೆ ಇಬ್ರು ತಿಂಡಿಗೆ ಹೋದಂತ ಕಾರಣಕ್ಕಾಗಿ ಮೇಲ್ನೋಟಕ್ಕೆ. ಆದ್ರೆ ಮೇಲಿರುವ ಇಬ್ಬರು ನಾಯಕರು ಸರಿ ಹೋದ್ರೂ ಈ ಬಣದಲ್ಲಿ ಗುರುತಿಸ್ಕೊಳ್ಳೋರು ಸುಮ್ಮನೆ ಇರ್ತಾ ಇಲ್ಲ, ಸುಮ್ಮನೆ ಕೂರ್ತಾ ಇಲ್ಲ, ಸುಮ್ಮನೆ ಬಿಡ್ತಾ ಇಲ್ಲ, ಸುಮ್ಮನೆ ನಿಲ್ತಿಲ್ಲ. 2 ದಿನಗಳಿಂದ ಡಿನ್ನರ್ ಮೀಟಿಂಗ್ಸ್ ಅನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನೇರವಾಗಿ ಹೇಳಿದೆ, ಸ್ವಲ್ಪ ದಿನದ ಮಟ್ಟಿಗೆ ಸುಮ್ಮನೆ ಇರಿ ಅಂತ. ಹೈಕಮಾಂಡ್ ಇಬ್ಬರೂ ನಾಯಕರಿಗೆ ನೀವು ತಿಂಡಿಗೆ ಹೋಗಿ ಅವ್ರ ಮನೆಗೆ ಅಂತ ಒತ್ತಾಯ ಮಾಡಿದೆ ಅಂತಂದ್ರೆ ಇದೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ತಾತ್ಕಾಲಿಕವಾಗಿ, ಅಟ್ಲೀಸ್ಟ್ ಮೇಲ್ನೋಟಕ್ಕಾದ್ರೂ ಅನ್ನೋದು. ಆದ್ರೆ ಈ ಬಣದಲ್ಲಿ ಗುರುತಿಸ್ಕೊಳ್ತಾ ಇರೋರು ಸುಮ್ಮನೆ ಇಲ್ಲ. ಇವ್ರೇನು ಹೊಸ ರಾಜಕಾರಣಿಗಳಲ್ಲ, ಯಂಗ್ಸ್ಟರ್ಸ್ ಅಲ್ಲ, ರಾಜಕೀಯದಲ್ಲಿ ಅನುಭವ ಇಲ್ಲ ಅಂತ ಅಲ್ಲ. ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಹರಿಪ್ರಸಾದ್ ಅವರು ಹಿರಿಯರಿದ್ದಾರೆ, ಅನುಭವಸ್ಥರಿದ್ದಾರೆ. ನಾವು ಮೀಟಿಂಗ್ ಮಾಡಿದ್ರೆ ಏನು ಮೆಸೇಜ್ ಪಾಸ್ ಆಗತ್ತೆ ಅನ್ನೋದು ತುಂಬ ಚೆನ್ನಾಗೇ ಅರಿವಿದೆ. ಎಲ್ಲರೂ ಕೂಡ ಹಿರಿಯ ನಾಯಕರೇ. ಆದರೂ ಇವ್ರುಗಳು ಮೀಟಿಂಗ್ ಮಾಡೋದು ನಿಲ್ಲಿಸಿಲ್ಲ. ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಸಭೆ ನಡೆದಿತ್ತು. ನಿನ್ನೆ ಮಂಗಳೂರಿನಲ್ಲಿ kc venugopal ಅವ್ರ ಜೊತೆಗೆ 3 ಜನ ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದಾರೆ. ಅಲ್ಲಿ ಚರ್ಚೆ ಮಾಡಿದ್ ಸಾಕಾಗ್ದೇನೆ ಮತ್ತು ವಾಪಸ್ ಬಂದು ಜಾರಕಿಹೊಳಿ ನಿವಾಸದಲ್ಲಿ 3 ಸೇರ್ಕೊಂಡು ಸಭೆ ಮಾಡಿದ್ದಾರೆ. ಏನ್ ಮಾಡಬೇಕು ಅಂತ ಹೊರಟಿದ್ದಾರೆ ಅನ್ನೋದಂತೂ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡ ಸಂಚಲನ ಏನಾದರೂ ಆಯಿತು ಅಂತಂದ್ರೆ ಅದಕ್ಕೆ ಕಾರಣ ಹಿರಿಯ ನಾಯಕರುಗಳೇ ಅನ್ನೋದನ್ನ ಈಗ ಆಲ್ರೆಡಿ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳಕ್ ಶುರು ಮಾಡ್ಬಿಟ್ಟಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಏನ್ ಚರ್ಚೆ ಮಾಡಿರ್ಬೋದು, ಯಾವ ವಿಚಾರದ ಬಗ್ಗೆ ಪ್ರಸ್ತಾಪಿಸಿರ್ಬೋದು, ಇವರ ಅಜೆಂಡಾ, ಇವರ ಮೂಲ ಉದ್ದೇಶ, ಇವರ ಟಾರ್ಗೆಟು ಒಂದೇನೆ. ಸಿಎಂ DCM ಇವರಿಬ್ರು ನಡುವೆ ಹೈಕಮಾಂಡ್ ಏನೋ ಸಂಧಾನ ಮಾಡ್ತಾ ಇದೆ. ಆ ಸಂಧಾನ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಸಿಎಂ DCM ಇಬ್ರು ಏನ್ ಮಾತಾಡ್ಕೊಂಡಿದ್ದಾರೆ ಅಂದ್ರೆ, ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳೋಣ ಇಬ್ರು, ನಾವಿಬ್ರೇ ಏನು ಮಾತಾಡ್ಕೊಳ್ಳೋದು ಬೇಡ ಅಂತ. ಆದ್ರೆ ಇವ್ರು ಬಿಡ್ಬೇಕಲ್ಲ, ಜೊತೆಗಿರೋರು ಬಿಡ್ಬೇಕಲ್ಲ, ಬಣದಲ್ಲಿ ಗುರುತಿಸ್ಕೊಂಡವ್ರು ಬಿಡ್ಬೇಕಲ್ಲ. ಅಕಸ್ಮಾತ್ siddaramaiah ನವರ ಸ್ಥಾನ ಏನಾದ್ರೂ ಹೋಯ್ತು ಅಂತಂದ್ರೆ DK ಶಿವಕುಮಾರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಬಿಟ್ಕೊಡ್ಬಾರ್ದು. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ದಲಿತ ಸಿಎಂ ಅನ್ನೋ ಅಸ್ತ್ರವನ್ನು ಪ್ರಬಲವಾಗಿ ಬಿಡಬೇಕು. ಈ ಅಸ್ತ್ರವನ್ನೇ ಇಟ್ಕೊಂಡು ಕೂರ್ಬೇಕು ಅನ್ನೋದು ಇವ್ರ ನಿರ್ಧಾರ.